ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ಒಂದೇ ಕ್ವೆಶನ್ನು ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದ್ದಾರೆ ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ ನನ್ನೊಬ್ಬನ್ನೇ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ತುಂಬ ಜನ ಯೂಟ್ಯೂಬರ್ಸು ಅವ್ರೊಡಲ್ಲಾಗಿರ್ಬೋದು ಅಥವಾ ನಮ್ಮ ದೇಶದಲ್ಲಾಗಿರ್ಬೋದು ಐ ಪಿ ಸಿ ಎಲ್ರಿಗೂ ಒಂದೇ ಕಾನೂನ್ ಎಲ್ರಿಗೂ ಒಂದೇ ಒಬ್ರಿಗೂ ಒಂಥರ ಅಲ್ಲ ನನ್ನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟು ಕೆ ಜಿ ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ ಒನ್ ಕೆ ಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ ನಾನು ತೋರಿಸ್ತೀನಿ ಮೊಬೈಲ್ ಕೊಡಿ ಸರ್ ಯಾರಾದ್ರೂ ಕ್ರೇಜಿ ಎಕ್ಸ್ ವೈಸ್ ಡೆಡ್ ಅನ್ನು ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ ಕ್ರೇಜಿ ಎಕ್ಸ್ ವೈಝ್ ಡೆಡ್ ಅನ್ನೋ ಯೂಟ್ಯೂಬರ್ ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ ಇಬ್ರು ಇಂಡಿಯಾದವರೇ ನಮ್ಮ ದೇಶದವರೆ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸು ಅವ್ರ ಮೇಲೆ ತಗೊಳಿದಿರೋ ಆಕ್ಷನ್ ನನ್ನ ಮೇಲೆ ತೊಗೊಳ್ತೀರಾ ಅಂತ ಅಂದ್ರೆ ಅವರಿಬ್ರೆ ಅಂತಲ್ಲ ಸಾಕಷ್ಟು ಜನ ಮಾಡಿದ್ದಾರೆ ಸರ್ ಸರ್ ಅದನ್ನ ನೀವೇ ಹುಡುಕ್ಬೇಕು ಸರ್ ಈಗ ಫಾರ್ ಎಕ್ಸಾಂಪಲ್ ಸರ್ ಅವ್ರ ಮೇಲೆಲ್ಲ ನೀವು ಸರ್ ಒಂದೇ ವಿಷಯ ಹೇಳ್ತೀನಿ ಸರ್ ಅವ್ರ ಮೇಲೆಲ್ಲ ಮೇಲೂ ಕೇಸ್ ಇರುವಂಥದ್ದು ಅವ್ರ ಮೇಲೆಲ್ಲ ಮೇಲೂ ಕ್ವಶನ್ ಕೇಳದಿರುವಂಥದ್ದು ನನ್ನ ಮೇಲೆ ಕೇಳ್ತಾರೆ ಅಂತ ಹೇಳಿದ್ರೆ ನಾನು ಮಾಡಿರೋದು ಸೈನ್ಸ್ ಅಂಡ್ ಎಜುಕೇಶ್ನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಆಗ್ಬಿಟ್ಟು ಮಾಡಿದೆ ನಾ ಒಂದು ಎಕ್ಸ್ಪೆರಿಮೆಂಟ್ನ ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು ಎಂಟನೇ ಕ್ಲಾಸ್ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯೇ ಅವೈಲಬಲ್ ಇರುವಂಥ ಮೆಟೀರಿಯಲ್ಲು ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ ಸೊ ನಂದು ಇಷ್ಟೇ ಕ್ವಶನ್ನು ನನ್ನ ಆಗಿರುವಂಥದ್ದು ಅವ್ರ ಮೇಲೆ ಯಾಕೆ ಆಗಿಲ್ಲ ನನಗಿಂತ ಮುಂಚೆ ಮಾಡಿದ್ದಾರೆ ನನಗಿಂತ ಭಾಳ ವರ್ಷಗಳಿಂದ ಮಾಡಿದ್ದಾರೆ